ಕಲಘಟಗಿ ಪಟ್ಟಣದಲ್ಲಿ ಸೋಮವಾರ ಕರ್ನಾಟಕ ಸಂಗ್ರಾಮ ಸೇನೆ ತಾಲೂಕು ಘಟಕದ ವತಿಯಿಂದ ಸಹಾಯಕ ಕೃಷಿ ನಿರ್ದೇಶಕರಾದ ಅಮರ್ ನಾಯಕ್ ಅವರಿಗೆ ಮನವಿ ಸಲ್ಲಿಸಿದರು. ಸಂಗ್ರಾಮ ಸೇನೆ ಅಧ್ಯಕ್ಷರಾದ ತಾತಪ್ಪ ಕುಂಕೂರ್ ಅವರು ಮಾತನಾಡಿದರು. ರೈತರಿಗೆ ಬರುವ ಬೀಜೋಪಕರಣಗಳು ಕಡಿಮೆ ದರದಲ್ಲಿ ಮಾರಾಟ ಮಾಡಬೇಕು. ವ್ಯಾಪಾರಸ್ಥರಲ್ಲಿ ಹೆಚ್ಚಿನ ದರದಲ್ಲಿ ಮಾರಾಟ ಮಾಡುತ್ತಿದ್ದು, ಅವರು ಕಡಿಮೆ ದರದಲ್ಲಿ ಮಾರಾಟ ಮಾಡಬೇಕೆಂದರು. ನಮ್ಮ ತಾಲೂಕಿಗೆ ರೈತರ ಬೇಡಿಕೆಯಂತೆ ಡಿಕೆಸಿ ಕಂಪನಿಯ ಬೀಜಗಳನ್ನು ನಮ್ಮ ತಾಲೂಕಿಗೆ ಸಂಗ್ರಹಣೆ ಮಾಡಬೇಕೆಂದರು. ನಂತರ ಅಮರ್ ನಾಯಕ್ ಸರ್ ಮಾತನಾಡಿದರು. ಈ ಸಂದರ್ಭದಲ್ಲಿ ಸಂಗ್ರಾಮ ಸೇನೆ ಅಧ್ಯಕ್ಷರಾದ ಶಾಂತಪ್ಪ ಕುಂಕೂರ್, ಮಂಜುನಾಥ್ ನಂದಿಗಟ್ಟಿ, ಸುಭಾಷ್ ಕಂಪ್ಲಿಕೊಪ್ಪ, ಮಾರುತಿ ಪೋಸಾಲಿ, ಯಲ್ಲಪ್ಪ ಕಂಪ್ಲಿಕೊಪ್ಪ, ಶಿವಪ್ಪ ಬಾಲಿಕರ್, ಶಿವಾನಂದ ಹುಣಸಿಗಟ್ಟಿ, ಸೌಮ್ಯ ನಾಯಕಿ, ಕಲ್ಲಪ್ಪ ರಾವಣ್, ಮಜಾನ್ ಬಿ ರಾಮಾಪುರ್ ಮತ್ತು ಸಂಗ್ರಾಮ ಸೇನೆಯ ಸರ್ವ ಸದಸ್ಯರು ಉಪಸ್ಥಿತರಿದ್ದರು. ವರದಿ ಬಸವರಾಜ್ ಹುಬ್ಬಳ್ಳಿ, news 43 India, Kalghatgi.
ಕರೆದು ನಮ್ಮ ಇಲ್ಲೇನು ಅಂಗಡಿ ಹತ್ರ ಕರ್ಕೊಂಡು ನಮ್ಮ ರೈತರಿಗೆ ಅನುಕೂಲ ಆಗುವಂಥ ರೇಟ್ಗಳನ್ನ ಮಾರಾಕತ್ರ ಅಂಥವ್ರ ಅಂಗಡಿಗಳ ಮ್ಯಾಗ ನೀವು ಕಾನೂನು ರೀತಿ ಕ್ರಮ ತಗೊಂಡು ನಮ್ಮ ಎಲ್ಲ ತಾಲೂಕಿನ ರೈತರ ಪರವಾಗಿ ನಮ್ಮ ಕರ್ನಾಟಕ ಸಂಗ್ರಾಮ ಸೇನೆ ಹಾಗೂ ಎಲ್ಲ ಟೀಮ್ಗಳು ಕರ್ಕೊಂಡು ನಮ್ಮ ಪತ್ರಿಕೆ ಮಾಧ್ಯಮದ ಪರವಾಗಿ ನಿಮ್ಗೆ ಏನು ಕೇಳ್ತೀವಿ ಅಂದ್ರೆ, ತಾವು ಹೊಸದಾಗಿ ಬಂದಿರಿ, ನಮಗೆ ಈ ಬಂದ ತಕ್ಷಣ ಇಲೆಕ್ಷನ್ ಅಂತೇಳಿ ನೀವು ಇವತ್ತು ಯಾವ ಚೇರ್ ಮೇಲೆ ಕುಂದಿರಲ್ಲ ಬಾಬು, ನೀವು ಅಡ್ಡಾಡಿ ಹೊರಗೆ ಅಡ್ಡಾಡಿಬಿಟ್ರಿ. ಇವತ್ತು ನಮಗೆ ಭೇಟಿಯಾಗಿರಿ ನೀವು. ಅದಕ್ಕೆ ತಾವು ಇಮಿಡಿಯೇಟ್ ತೊಗೊಂಡು ಹೋಗಿ ಈಗ ತಾವು ಏನು ಅಂಗಡಿ ಕರೆದಾರ ಅವರಿಗೆ ಸರ್ಕಾರ ನಿಗದಿಪಡಿಸಿದ ಪ್ರಕಾರ ಆ ರೇಟ್ ಪ್ರಕಾರ ನಮಗೆ ಆ ರೇಟ್ ಪ್ರಕಾರ ಗೊಬ್ಬರ ಬೀಜಗಳನ್ನು ಕೊಡ್ರಿ. ಮತ್ತು ಕೃಷಿ ಇಲಾಖೆಯಾಗ ಸಬ್ಸಿಡಿ ಸದ್ಯ ಈ ಮೇ ತಿಂಗಳದ ನಮ್ಮ ಬಿತ್ತಿಗೆ ಚಲೋ ಆತು, ಈಗ ಮಳೆಗಳಾಗ್ಯಾವ. ನೀವು ಯಾವಾಗ ತರ್ತೀರಪ್ಪ ಅಂದ್ರೆ ಜೂನ್ ಕೊನೆ ತಿಂಗಳ ತರ್ತೀರಿ, ಕೊನೆ ವಾರ ತರ್ತೀರಿ. ಅಲ್ಲಿ ಮಟ್ಟ ನಮ್ಮ ಬೀಜ ಉತ್ಪನ್ನ ಆಗಂಗಿಲ್ಲ. ಅದಕ್ಕಾಗಿ ನಮ್ಮ ಬೀಜ ಉತ್ಪನ್ನ ಆಗ್ಬೇಕು ಅಂತಂದ್ರೆ ಇದೇ ತಿಂಗಳಾಗ ಬೀಜಗಳನ್ನು ಎಲ್ಲ ಕೃಷಿ ಕೇಂದ್ರಗಳಿಗೆ ನೀವು ದಾಸ್ತಾನು ಹಾಕ್ರಿ. ಮತ್ತು ಗೊಬ್ಬರಗಳನ್ನ ಏನು ಮಾರಾತಾರಲ್ಲ, ಇವತ್ತು ಸಬ್ಸಿಡಿ ರೂಪದಾಗ ಮಾರಿ ಅಂತ ಹೇಳಿದ್ರೆ 265 ರೂಪಾಯಿ ರೇಟ್ ಸರ್ ಅದು ಕೇಂದ್ರನಾಗ. ಇವ್ರು ರೇಟ್ ಮಾಡ್ತಾರಂದ್ರೆ 290 ಮಾರಾತಾರ, 310. ಯಾವುದೇ ರೀತಿ ಗೊಬ್ಬರಗಳ ಮಾರಬೇಕಪ್ಪ ಅಂದ್ರೆ DAP ಏನು ಸರ 1200 ಚಿಲ್ಲರೆ ಐತೆ ಸರ್ಕಾರ ರೇಟ್ ಪ್ರಕಾರ. ಇವ್ರು 15-16 ರೂಪಾಯಿ ಮಾರಾತಾರ.
ನಾಲೆಡ್ಜ್ ಇರೋರಿಗೆ ಅವ್ರು ಒಂದು ರೇಟ್ ಮಾಡ್ತಾರೆ, ಕ್ವಾಲಿಫಿಕೇಟೆಡ್ ಪೀಪಲ್ ಅವ್ರು ಇನ್ನೊಂದು ರೇಟ್ ಕೊಡ್ತಾರೆ.
ಇದಕ್ಕೆ ನೀವು ಇದಕ್ಕೆ ಇವತ್ತು ಯಾರ ಒಬ್ಬರ ಮಾಧ್ಯಮ ಮಿತ್ರರಲ್ಲಿ ನಾವು ಹೋದಾಗ ಒಂದು ರೇಟ್ ಕೊಡ್ತಾರ. ಮತ್ತು ಅಲ್ಲಿ ಏನಂತಾರ ಬ್ಯಾರೆ ಯಾರೇ ರೈತರು ಹೋದ್ರಂತ ಬರ್ರಿ ಒಬ್ಬ ಸರ್
ಸರ್ ಮಾತಾಡೋದು.
ಸಹಾಯಕ ಕೃಷಿ ನಿರ್ದೇಶಕರು ಕಲಘಟಗಿ. ನಮ್ಮ ಇಲಾಖೆ ಇರುವುದನ್ನ ರೈತರ ಸಂಬಂಧ, ಹಂಗಾಗಿ ನಾವು ರೈತರ ಪರವಾಗಿನ ಎಲ್ಲ ಮಾಡ್ತೇವೆ.
ಬರ್ರಿ ವೃಷಣ.
ಒಂದೇದು ಎರಡು ಮೂರು ವಿಷಯಗಳ ಬಗ್ಗೆ ಸರ್ ಚರ್ಚೆ ಮಾಡಿದ್ರು. ನಾನು ಈಗ ಆಲ್ರೆಡಿ ಈಗ 15 ನಾಡಿದ್ದ ದಿವಸ ಆಲ್ರೆಡಿ ಎಲ್ಲರಿಗೂ ಎಲ್ಲ ಡೀಲರ್ಸ್ಗಳಿಗೂ ಆಲ್ರೆಡಿ ಮೀಟಿಂಗ್ ಕರೆದು ಅವ್ರಿಗೆ ವಾರ್ನ್ ಮಾಡ್ತೇವೆ. ಯಾವುದೇ ರೀತಿಯಲ್ಲಿನೂ ಯೂರಿಯಾ ಆಯ್ತು, ಯಾವುದು ಗೊಬ್ಬರ ಆಯ್ತು, ಬೀಜ ಆಯ್ತು ಹೆಚ್ಚಿಗೆ ದರದಲ್ಲಿ ಕಳಿಸ್ಬೇಡ, ಮಾರಬಾರ್ದು ಅಂತ ಹೇಳಿ ಅವ್ರಿಗೆ ಇನ್ಸ್ಟ್ರಕ್ಷನ್ ಕೊಡ್ತೇವೆ. ಅಂಥದ್ದಲ್ಲಿ ಅವ್ರೆಲ್ಲ ತಪ್ಪಿದಲ್ಲಿ ಅವ್ರ ಮೇಲೆ ಕಾನೂನು ಕ್ರಮ ತಗೊಳಕ್ಕೂ ನಾವು ಮುಂದುವರಿಸ್ತೇವೆ. ಎರಡನೇ ವಿಷಯ ಅಂದ್ರೆ ಕೊಡ್ತೇನೆ.
ಈ ಪೇಪರ್ ಸ್ಟೇಟ್ಮೆಂಟು ಕೊಡಿಸಿ ಸರ್. ಬಿಫೋರ್ that ಅವರಿಗೆ ಆ್ಯಕ್ಚುಲಿ ಏನೇನು ರೇಟ್ ಇದೆ ಅನ್ನೋದು ಒಂದು ಪೇಪರ್ ಲಿಸ್ಟ್ ಕೊಟ್ಟರೆ ರೈತರಿಗೆ ಗೊತ್ತಾಗುತ್ತೆ.
ಹಾಂ, ಇಲ್ಲ, ನಾವು ಆಲ್ರೆಡಿ ಫೈಲ್ ರೆಡಿ ಮಾಡ್ಕೊಂಡು ಅವ್ರ ಇನ್ಸ್ಟ್ರಕ್ಷನ್ ಕೊಡ್ತೇವೆ.
ಅದಕ್ಕಿಂತ ಜಾಸ್ತಿ ಆದ್ರೂ ರೈತ ಯಾರು message ಕೊಟ್ಟೇ ಕೊಡ್ತಾರೆ.
ಈ DKS company ಏನು ಹೇಳಿದ್ರಿ?
ಹಾಂ, DKC ಕಂಪ್ನಿದಾಗ ಎರಡು ವೆರೈಟಿಗಳು ನಮ್ಗೆ ಟೆಂಡರ್ ಒಳಗೆ ಬಂದಿದ್ದಾವೆ. ಅವ್ರು ಪಾರ್ಟಿಸಿಪೇಷನ್ ಮಾಡಿದ್ಮೇಲೆ ಹೋಗ್ತೈತೆ. ಆದರೂ ಸಹ ನಾನು ಇದನ್ನು ಮನವಿ ನೀವು ಕೊಟ್ಟಿರಲ್ಲ, ಇದನ್ನ ಮುಂದೆ ಫಾರ್ವರ್ಡ್ ಮಾಡ್ತೇನೆ ಮತ್ತೆ ಎಲ್ಲರಿಗೂ ಇನ್ಸ್ಟ್ರಕ್ಷನ್ ಕೊಡ್ತೇನೆ. ಎರಡನೇ ವಿಷಯ ಏನಂದ್ರೆ ಸರ್, ಈಗ ನಮ್ಗೆ ಗೋವಿನ ಜೋಳದ 1211 ಕ್ವಿಂಟಲ್ ನಮ್ಮ ತಾಲೂಕಾಗ ಆಲ್ರೆಡಿ ಇಂಡೆಂಟ್ ಮಾಡಿದಾರೆ. ನಾವು ಆ್ಯಕ್ಚುಲಿ ವಿಸಿಟ್ ಮಾಡಾಕತ್ತೇವೆ ಸರ್. ಈಗ ಇನ್ನೊಂದು 2 ಡೇಸ್ದಾಗ ಎಲ್ಲ ಕಡೆನೂ ಬೀಜ ಬಂದು ಕೊಂಡಿರ್ತಾವೆ ಸರ್. ಎರಡನೇದು ಅಂದ್ರೆ ಸೋಯಾಬೀನ್ 623 ಕ್ವಿಂಟಲ್ ನಾವು 6 ಸೆಂಟರ್ ಅದಾವ ನಮ್ಮ ತಾಲೂಕು ಒಳಗೆ. ಸೊ ಅದ್ರದ್ದೆಲ್ಲ ವ್ಯವಸ್ಥೆ ಮಾಡ್ಕೊಂಡು ಇನ್ನೊಂದು 2 ದಿವಸದಾಗ ಎಲ್ಲರಿಗೂ ಬೀಜ ಸಿಗುವಂಗೆ ಮಾಡ್ತೀವಿ.
ಕರ್ನಾಟಕ ಸಂಗ್ರಾಮ ಸೇನೆ ವತಿಯಿಂದ ತಾಲೂಕಾ ಕೃಷಿ ನಿರ್ದೇಶಕರ ಕಲಘಟಗಿ ಅವರಿಗೆ ಒಂದು ಮನವಿಯನ್ನು ಕೊಡ್ತಾ ಇದ್ದೀವಿ. ಇವತ್ತು ನಮ್ಮ ತಾಲೂಕಿನಲ್ಲಿ ಸುಮಾರು ಹೋದ ವರ್ಷ ಬರಗಾಲ ಬಿತ್ತು, ಆದ್ರೆ ಈ ವರ್ಷ ಮಳೆ, ಮುಂಗಾರು ಮಳೆ ಚೆನ್ನಾಗಿದ್ರಿಂದ ನಮಗೆ ಬೀಜ ಉತ್ಪಾದನೆ ಮಾಡೋಕೆ ಅವಶ್ಯಕತೆ ಐತಿ. ಆದ್ರೆ ಇಲೆಕ್ಷನ್ನ ನೆಪ ಹುಡ್ಕೊಂಡು ಇನ್ನೂ ಯಾವುದೇ ಕೃಷಿ ಕೇಂದ್ರಕ್ಕೆ ಬೀಜಗಳನ್ನು ದಾಸ್ತಾನು ಹಾಕಿಲ್ಲ. ಮತ್ತು ಇನ್ನೊಂದು ಏನು ಪಾಲಿಸಿಪ್ಪ ಅಂದ್ರೆ, ಈ ಎಲ್ಲ ಕೃಷಿ ಅಂಗಡಿಗಳಲ್ಲಿ ಏನೇನದಾವ ಅಂತಂದ್ರೆ, ಆ ಹೆಚ್ಚಿಗೆ ಬೀಜ ಉತ್ಪಾದನೆ ಬರುವಂಥ ಬೀಜಗಳು ಏನದ, ಇಳುವರಿ ಬರುವಂಥ ಬೀಜಗಳು ಏನದಾವ, ಈಗಾಗಲೇ ಅಂಗಡಿಗಳಿಗೆ ದಾಸ್ತಾನು ಹಾಕೊಂಡ್ರು ಅವರು. ಅಲ್ಲಿ ಏನು ಮಾಡ್ತಾರಪ್ಪ ಅಂತ ಮನಸ್ಸಿಗೆ ಬಂದಂಥ ರೇಟ್ ಮಾರಾಕತ್ತಾರ. ಮತ್ತು ಯಾವುದೇ ಕಂಪ್ನಿಗಳು ಕೂಡ ಇಳುವರಿ ಬರ್ಲಂಥ ಕಂಪ್ನಿಗಳು ಏನದಾವ, ಅವು ಎಲ್ಲರ ಡ್ಯಾಮೇಜ್ ಇರ್ಬೇಕು, ಇಲ್ಲ ದಾಸ್ತಾನ ಸ್ಟಾಕ್ ಇರ್ಬೇಕು ಅಂತ ಅಂತಂದು ಅಲ್ಲಿ ಸಬ್ಸಿಡಿ ವಿತರಣೆ ಮಾಡಿ ಆ ರೈತರು ನಮ್ಮ ರೈತರಿಗೆ ಯಾವುದೇ ರೀತಿ ಬೆಳೆಯಲ್ಲಿ ಇಳುವರಿ ಕೊಡೋಂಗಿಲ್ಲ. ನಾವು ಸಾಕಷ್ಟು ಅದ್ರೊಳಗೆ ಆ ರೈತ ಕೇಂದ್ರದ ತೊಗೊಳುವಂಥ ಬೀಜ ಉತ್ಪನ್ನಗಳು ನೋಡಿದ್ರೆ ಅಲ್ಲಿ ಇಳುವರಿನೇ ಕೊಡಂಗಿಲ್ಲ. ಯಾಕೆ ಇಳುವರಿ ಕೊಡಂಗಿಲ್ಲಪ್ಪ ಅಂದ್ರೆ, ಅದ ಒಂದು ಪಾಕೆಟ್ ಅಲ್ಲಿ ಪಾಲಿಸಿ ಮಾಡ್ದೆ ಅಲ್ಲಿ ಕೊಡ್ಲಿಲ್ಲ ಅವ್ರು. ಅದೇ ರೈತ ಸಂಪರ್ಕ ಕೇಂದ್ರದಾಗ ಅವ್ರು ಕೂಡ ಅಟ್ಯಾಚ್ಮೆಂಟ್ ಆಗ್ಲಾರ್ದ ಈ ಎಲ್ಲ ಅಂಗಡಿಗಳಿಗೆ ಸಾಕಷ್ಟು 1300-1400 ರೂಪಾಯಿ ಮನಸ್ಸು ಬಂದಂತೆ ರೇಟ್ ಮಾರಿದ್ರು. ಈಗ ಏನು ಮಾಡ್ರಿ ಅಂದ್ರೆ 9178 ಅಂತ ಒಂದು ಕಂಪ್ನಿ ನಂಬರ್ ತಗಾರ. ಹೋದ ವರ್ಷ ಕೂಡ ನಾ JD ಮಾತಾಡಿದ್ದೆ, ಅದನ್ನ 9178ನ ಮುಂದಿನ ವರ್ಷದೊಳಗೆ ಹಾಗೆ ನಮ್ಮ ರೈತ ಸಂಪರ್ಕ ಕೇಂದ್ರಕ್ಕೆ ಬರ್ಬೇಕು. ರೈತರ ಸಬ್ಸಿಡಿ ಒಳಗೆ ಏನಾರ ಒಂದು ಬಡ ರೈತರು ಕೂಡ ತಗೊಂಡ್ರೆ ಅದು ಅನುಕೂಲ ಆಗತ್ತೆ ಅಂತ ಹೇಳಿದೀವಿ. ಹೆಚ್ಚಿನ ಇಳುವರಿ ಬರುವಂತ ತಳಿಗಳನ್ನ ಇವ್ರು ಏನ್ ಮಾಡ್ತಾರಂದ್ರ ಆ ತಳಿಗಳನ್ನ ಏನ್ ಮಾಡ್ತಾರಪ್ಪ ಅಂತಂದ್ರ ಇವರು ಪ್ರೈವೇಟ್ ಅಂಗಡಿಗಳಿಗೆ ಕೊಡ್ತಾರ. ಯಾವುದು ಇಳುವರಿ ಬರಲ್ಲ ಅಂತ ರೈತರಿಗೆ ಅದು ಹಂಗಾಮ ಮುಗಿದು ಹೋಗಿಂದ ರೈತರಿಗೆ ಬಂದು ಆ ತಳಿಗಳನ್ನ ರೈತ ಸಂಪರ್ಕ ಕೇಂದ್ರ ಕೊಡ್ತಾರ. ಅದಕ್ಕೆ ಈ DKC ಕಂಪನಿಗಳ ನಮ್ಮ ರೈತರ ಬೇಡಿಕೆ ಐತಿ, ಎಲ್ಲಾ ಬೀಜಗಳನ್ನು ರೈತ ಸಂಪರ್ಕ ಕೇಂದ್ರಕ್ಕೆ ಕೊಟ್ಟರೆ ಮಾತ್ರ DKC ಕಂಪನಿಯವರಿಗೆ ನಮ್ಮ ತಾಲೂಕಿಗೆ ಅವಕಾಶ ಕೊಡ್ರಿ.
ಅಧಿಕಾರಿನ ಕರೆಸ್ಕೊಟ್ರೆ ಹೆಂಗ ಅನಿಸ್ತೈತಿ? ಇಲ್ಲ, ಒಳಗೆ ಹೋಗ್ಬಿಡ್ತಾನ.
ಇಲ್ಲವಾದ್ರೆ ಆ ಕಂಪನಿಯನ್ನು ನಮ್ಮ ತಾಲೂಕಿಗೆ ಬಂದ್ ಮಾಡಿಸ್ರಿ ಅಂತ ಹೇಳಿ ನಾವು ಈಗಾಗಲೇ ಈ ಒಂದು ಮನವಿ ಕೊಡಾಕ AD ಅವರಿಗೆ ಮನವಿಯನ್ನು ಕೊಡ್ತಾ ಇದ್ದೇವೆ ಸರ್.
ಬರಾತಿಲ್ಲ.